ಈ ಉಪ್ಪಿಟ್ಟುಗಳಲ್ಲಿ ತರಾವರಿ ಉಪ್ಪಿಟ್ಟುಗಳಿದ್ದಾವೆ, ಡಿಫ್ರೆಂಟ್ ಟೈಪ್ಸ್ ಆಫ್ ಉಪ್ಪಿಟ್ಟುಗಳಿದ್ದಾವೆ. ಒಂದೊಂದು ಉಪ್ಪಿಟ್ಟು ಟೇಸ್ಟು ಕೂಡ ಡಿಫ್ರೆಂಟ್ ಡಿಫ್ರೆಂಟಾಗಿರುತ್ತೆ, ಸಖತ್ತು ಟೇಸ್ಟಿಯಾಗಿರುತ್ತೆ. ಅಂಥ ಡಿಫ್ರೆಂಟ್ ಟೇಸ್ಟ್ಗಳಲ್ಲಿ ಈ ಮೊಸರು ಅಥವಾ ಮಜ್ಜಿಗೆ ಉಪ್ಪಿಟ್ಟು ಒಂದು. ನಿಜವಾಗ್ಲೂ ಇದು ಕೇಳೋದಕ್ಕೆ ಒಂಥರ ಡಿಫ್ರೆಂಟಾಗಿದೆ, ಟೇಸ್ಟು ಕೂಡ ತುಂಬಾ ಡಿಫ್ರೆಂಟಾಗಿ ತುಂಬಾ ರುಚಿಯಾಗಿರುತ್ತೆ. ನೀವು ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಲೇಬೇಕಾದಂಥ ರೆಸಿಪಿ ಇದು. Welcome back to my YouTube channel Kannadathi Kairuchi 24. ನಾನಿವತ್ತು ನಿಮ್ಮೆಲ್ಲರಿಗೋಸ್ಕರ ಒಂದು ಸೂಪರ್ ಅಥೆಂಟಿಕ್ ಆಗಿರುವಂಥ ಒಂದು ಮೊಸರು ಅಥವಾ ಮಜ್ಜಿಗೆ ಉಪ್ಪಿಟ್ಟನ್ನ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಬನ್ನಿ ನೋಡಿ, ನೋಡ್ತಾ ಇದ್ರೆ ಬಾಯಲ್ಲಿ ನೀರು ಬರ್ತಿದೆ ಅಲ್ವಾ? ಮಾಡೋದು ಹೇಗೆ ನೋಡ್ಕೊಂಬರೋಣ ಬನ್ನಿ. ಇಲ್ಲಿ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆನ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಎಣ್ಣೆ ಅಷ್ಟು ಇಷ್ಟು ಬೇಡ, ನಿಮ್ಗೆ ಎಷ್ಟು ಬೇಕೋ ಅಷ್ಟೊಂದು ಸೇರಿಸ್ಕೊಳ್ಳಿ. ನಂಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ರೇ ಇಷ್ಟ ಆಗುತ್ತೆ ಉಪ್ಪಿಟ್ಟು ಈ ಬಾತ್ ಐಟಮ್ಗೆಲ್ಲ. ಇಲ್ಲಿ ಎಣ್ಣೆ ಕಾದಾದಮೇಲೆ ಒಂದು 1/4 ಟೇಬಲ್ ಸ್ಪೂನ್ ಆಗುವಷ್ಟು ಸಾಸಿವೆನ ಹಾಕಿ, ಸಾಸಿವೆ ಎಲ್ಲ ಚಿಟಪಟ ಅಂದಾದಮೇಲೆ ಇಲ್ಲಿ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆಬೇಳೆನ ಹಾಕ್ಕೊಂಡು ಗೋಲ್ಡನ್ ಬ್ರೌನ್ ಬರೋವರೆಗೂ ಅದನ್ನ ಫ್ರೈ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು 8ರಿಂದ 10 ಹಸಿಮೆಣ್ಸಿನ್ಕಾಯಿನ ಈ ಥರ ಕಟ್ ಮಾಡಿ ಸೇರಿಸ್ಕೊಂಡು ಫಸ್ಟು ಎಣ್ಣೆಯಲ್ಲಿ ಹಸಿಮೆಣ್ಸಿನ್ಕಾಯಿನ ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ನಾನು ಸ್ಲೈಸಾಗಿ ಕಟ್ ಮಾಡಿರುವಂಥ ಒಂದು 2 ಮೀಡಿಯಮ್ ಸೈಜ್ ಈರುಳ್ಳಿ ಹಾಗೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಕೂಡ ಹಾಕ್ಕೊಂಡು ಅದನ್ನು ನೋಡಿ ಒಂದು 2 ನಿಮಿಷ ಈ ಥರ ಫ್ರೈ ಮಾಡ್ಕೊತಾ ಇದ್ದೀನಿ. ನಿಜವಾಗ್ಲೂ ಎಣ್ಣೆಗೆ ಹಸಿಮೆಣ್ಸಿನ್ಕಾಯಿನ ಹಾಕಿ ಫ್ರೈ ಮಾಡೋದ್ರಿಂದ ಉಪ್ಪಿಟ್ಟಿನ ಟೇಸ್ಟು ಡಬಲ್ ಆಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದೇ ನಾನು ಉಪ್ಪಿಟ್ಟು ಮೇನ್ ಸೀಕ್ರೆಟು. ಇಲ್ಲಿ ನಾನು ಕ್ಯಾರೆಟು, ಬೀನ್ಸು ಹಾಗೆ ಗೆಡ್ಡೆಕೋಸನ್ನ ಒಂದೊಂದು ಕಪ್ಪು ತೊಗೊಂಡಿದ್ದೀನಿ. ಸಣ್ಣದಾಗೆ ಅದನ್ನ ಕಟ್ ಮಾಡಿ ಇಲ್ಲಿ ಹಾಕ್ಕೊತಾ ಇದ್ದೀನಿ ನೋಡಿ. ತರಕಾರಿ ಈರುಳ್ಳಿ ಎಲ್ಲ ಒಟ್ಟಿಗೆ ಬೇಯೋದಕ್ಕೆ ಇಲ್ಲಿ ಪಕ್ಕಕ್ಕೆ ಬಿಟ್ಬಿಟ್ಟಿದ್ದೀನಿ. ಇಲ್ಲಿ ಒಂದು ಬಾಣಲಿಗೆ ಒಂದು ಗ್ಲಾಸ್ ಆಗುವಷ್ಟು ಇಲ್ಲಿ ಮೀಡಿಯಮ್ ರವೆ, ಉಪ್ಪಿಟ್ಟಿನ ರವೆ. ಇಲ್ಲಿ ಚಿರೋಟಿ ರವೆನೇ ಬೇರೆ, ಮೀಡಿಯಮ್ ರವೆನೇ ಬೇರೆ, ಬನ್ಸಿ ರವೆನೇ ಬೇರೆ, ಹೌದಲ್ವಾ? ರವೆಲಿ 3 ವಿಧ ಇದೆ, ಬನ್ಸಿ ರವೆ, ಚಿರೋಟಿ ರವೆ, ಇದು ಮೀಡಿಯಮ್ ರವೆ. ಮೀಡಿಯಮ್ ರವೆನ ಇಲ್ಲಿ ಹುರ್ಕೊಂಡು ಎತ್ತಿಟ್ಕೊತಾ ಇದ್ದೀನಿ. ಇಲ್ಲಿ ನೋಡಿ, ನನಗೆ ಹಳ್ಳಿ ಕಡೆಯಿಂದ ಮಜ್ಜಿಗೆ ಸಿಕ್ತು. ನನಗೆ ಹಳ್ಳಿ ಕಡೆಯಿಂದ ಮಜ್ಜಿಗೆ ಸಿಕ್ಕಿದ್ರೆ ಮಾತ್ರ ನಾನು ಮಜ್ಜಿಗೆ ಉಪ್ಪಿಟ್ಟನ್ನ ಮಾಡೋದು. ಅಂಗಡಿಯಲ್ಲಿ ತರೋವಂಥ ಮಜ್ಜಿಗೆ ಅಥವಾ ಮೊಸರಲ್ಲಿ ಮಾಡಿದ್ರು ಮಾಡ್ಬೋದು, ಬಟ್ ನನಗೆ ಹಳ್ಳಿ ಕಡೆಯಿಂದ ಸಿಗೋವಂಥ ನೋಡಿ ಮಜ್ಜಿಗೆಯಲ್ಲಿ ಮಾಡಿದ್ರೆ ಇಷ್ಟ. ಯಾಕಂದರೆ ಇವರು ಮಜ್ಜಿಗೆನ ಹಳ್ಳಿ ಕಡೆ ಮಜ್ಜಿಗೆ ಕಡ್ದೇ ಅದ್ರೊಳಗೆ ಬೆಣ್ಣೆನ ತೆಗೆದುಬಿಟ್ಟಿರ್ತಾರೆ. ನಮಗೆ ಇಲ್ಲಿ ಪ್ಯಾಕೆಟಲ್ಲೆಲ್ಲ ಸಿಗುವಂಥದ್ದು ಸ್ವಲ್ಪ ಬೆಣ್ಣೆ ಬೆಣ್ಣೆ ಹಾಗೆ ಇರುತ್ತೆ. ಬಟ್ ಇದು ಮಜ್ಜಿಗೆ ಬಂದು ತುಂಬಾ ಟೇಸ್ಟಿಯಾಗಿರುತ್ತೆ, ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ ಉಪ್ಪಿಟ್ಟಿಗೆ. ಸೊ ಅದಕ್ಕೋಸ್ಕರ ನಾನು ಹಳ್ಳಿ ಮಜ್ಜಿಗೆ ಸಿಕ್ಕಿದ್ರೆ ಮಾತ್ರನೇ ಮಾಡೋದು. ನೀವು ಬೇಕಾದರೆ ಆ ಪ್ಯಾಕೆಟ್ ಮೊಸರು ತಂದು ಕೂಡ ಮಾಡ್ಕೋಬೋದು. ಇಲ್ಲಿ ನೋಡಿ, ಮಜ್ಜಿಗೆನ ಇಲ್ಲಿ ಒಂದು ಗ್ಲಾಸ್ ಹಾಕ್ಕೊಂಡಿದ್ದೀನಿ. ಅದೇ ಗ್ಲಾಸಲ್ಲಿ 2 ಗ್ಲಾಸ್ ಆಗೋಷ್ಟು ಇಲ್ಲಿ ನೀರನ್ನು ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ಮಜ್ಜಿಗೆ, ಹಳ್ಳಿ ಮಜ್ಜಿಗೆ ಬಂದು ನಿಮಗೆಲ್ಲ ಗೊತ್ತಿರೋ ಹಾಗೆ ಸ್ವಲ್ಪ ಹುಳಿ ಇರುತ್ತೆ, ಹೌದಲ್ವಾ? ಸೊ ಅದಕ್ಕೋಸ್ಕರ ನಾನು ಇಲ್ಲಿ ಒಂದು ಗ್ಲಾಸ್ ಮಜ್ಜಿಗೆಗೆ 2 ಗ್ಲಾಸ್ ಆಗುವಷ್ಟು ನೀರನ್ನು ಇಲ್ಲಿ ಸೇರಿಸ್ಕೊಂಡಿದ್ದೀನಿ. ಅಷ್ಟರಲ್ಲಿ ನೋಡಿ ತರಕಾರಿ ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದ್ಕೊಂಡಿದೆ. ಇಲ್ಲಿ ಒಂದೇ ಒಂದು ಮೀಡಿಯಮ್ ಸೈಜ್ ಟೊಮೆಟೊನ ಇಲ್ಲಿ ಹಾಕ್ಕೊತಾ ಇದ್ದೀನಿ ನೋಡಿ. ಟೊಮೆಟೊ ಹಾಕಲೇಬೇಕು ಅಂತ ಏನಿಲ್ಲ, ಬೇಕಾದರೆ ಹಾಕ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ನನಗಿಷ್ಟ, ಅದಕ್ಕೆ ಹಾಕ್ಕೊಂಡಿದ್ದೀನಿ. ಬೇಕಾದರೆ ನೀವು ಸ್ಕಿಪ್ ಮಾಡ್ಕೋಬೋದು ಟೊಮೆಟೊನ, ಓಕೆನಾ? ಇಲ್ಲಿ ಮಜ್ಜಿಗೆನೂ ಹಾಕಿ ಟೊಮೆಟೊನೂ ಹಾಕ್ತಾಯಿದ್ದೀವಿ ಅಂತ ಅನ್ಕೋಬೇಡಿ, ಹಾಕಿದ್ರೆ ಚೆನ್ನಾಗಿರುತ್ತೆ, ಹಾಕ್ಕೊಳ್ಳಿ. ಇಲ್ಲಿ ನಾನು ಮಜ್ಜಿಗೆ ಮತ್ತು ನೀರನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಕೂಡ ಇಲ್ಲಿ ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನೀಟಾಗಿ ಒಂದು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ. ಇದನ್ನೆಲ್ಲ ಒಂದು ಮಿಕ್ಸ್ ಕೊಟ್ಕೊಂಡು ಚೆನ್ನಾಗಿ ಕುದೀಲಿ, ಒಂದು 2 ನಿಮಿಷ ಚೆನ್ನಾಗಿ ಕುದೀಲಿ, ಓಕೆನಾ? ಇದು ಒಗ್ಗರಣೆಲ್ಲೇ ತರಕಾರಿ ಎಲ್ಲ ಬೆಂದಿರುತ್ತೆ, ಜಾಸ್ತಿ ಹೊತ್ತು ಕುದಿಸೋವಂಥ ಅವಶ್ಯಕತೆ ಇರೋದಿಲ್ಲ. ಸೊ ಇಲ್ಲಿ ನೋಡಿ, ಅದೆಲ್ಲ ಒಂದು ಚೆನ್ನಾಗಿ ಒಂದು ಕುದಿ ಬರೋವರೆಗೂ ಇದ್ದು ನಾವಿಲ್ಲಿ ರವೆನ ಹುರ್ಕೊಂಡಿದ್ವಲ್ಲ ನೋಡಿ, ಆ ರವೆನೆಲ್ಲ ಈ ಥರ ಹಾಕ್ಕೋಬೇಕು. ರವೆನ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಉಪ್ಪಿಟ್ಟು ಮಾಡಬೇಕಾದ್ರೆ ರವೆನ ಹಾಕ್ಕೊಂಡು ತಿರುಗ್ತಾ ಇರಬೇಡಿ, ಓಕೆನಾ? ಫಸ್ಟು ರವೆನ ಈ ಥರ ನೀಟಾಗಿ ಮೇಲ್ಗಡೆ ಎಲ್ಲ ಉದುರಿಸ್ಕೊಂಡು 1-2 ನಿಮಿಷ ಬಿಡಿ, ಓಕೆನಾ? 2 ನಿಮಿಷ ಬಿಟ್ಟಾದಮೇಲೆ ಉಪ್ಪಿಟ್ಟನ್ನು ತಿರುವಿ. ಅದನ್ನು ಬಿಟ್ಬಿಟ್ಟು ಒಂದು ಕಡೆ ತಿರುಗ್ತಾ ಇರ್ತೀರ, ಒಂದು ಕಡೆ ಉಯ್ತಾ ಇರ್ತೀರ, ಆವಾಗಲೇ ಉಪ್ಪಿಟ್ಟು ಗಂಟಾಗೋದು ಮತ್ತು ಟೇಸ್ಟು ವೇರಿಯೇಷನ್ ಆಗುತ್ತೆ. ಸೊ ಇದು ಕೂಡ ಒಂದು ಮೇನ್ ಸೀಕ್ರೆಟು ನಾನು ಮಾಡೋ ಉಪ್ಪಿಟ್ಟಿನಲ್ಲಿ. ನೋಡಿ, ಒಂದು 2 ನಿಮಿಷ ಈ ಥರ ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮೇಲ್ಗಡೆ ನಮ್ಮ ಫೈನಲ್ ಟಚಪ್ಪು ಕುಕ್ಕಿಂಗ್ ಡೆಕೋರೇಷನ್ ಕ್ವೀನ್ನ ಹಾಕ್ಕೊಂಡು ಜಸ್ಟ್ ಒಂದು ಮಿಕ್ಸ್ ಮಾಡಿಕೊಂಡ್ರೆ ನೋಡಿ, ಸಖತ್ತು ಟೇಸ್ಟಿಯಾಗಿರುವಂಥ ತುಂಬಾ ಡಿಫ್ರೆಂಟ್ ಟೇಸ್ಟಲ್ಲಿ ಬರುತ್ತೆ ಇದು. ತಿಂತಾಯಿದ್ರೆ ಮಾತ್ರ ಇದು ಫ್ಲೇವರ್ಫುಲ್ಲು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಜ, ನಾನು ಉಪ್ಪಿಟ್ಟುಗಳಲ್ಲಿ ತರಾವರಿ ಉಪ್ಪಿಟ್ಟು ಮಾಡ್ತೀನಿ, ಇನ್ನೂ ಡಿಫ್ರೆಂಟ್ ಉಪ್ಪಿಟ್ಟುಗಳನ್ನ ನಾನು ನಿಮ್ಮ ಮುಂದೆ ತರ್ತಾ ಇರ್ತೀನಿ. ಹೀಗೆ ನನ್ನ ಚಾನಲ್ನ ವಾಚ್ ಮಾಡಿ, ಹೀಗೆ ನನಗೆ ಸಪೋರ್ಟ್ ಮಾಡಿ. Thank you so much. ಒಳ್ಳೆ ರೆಸ್ಪಾನ್ಸ್ ಮಾಡ್ತಾ ಇದ್ದೀರಾ. ಇನ್ನು ಯಾರೆಲ್ಲ ನನ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಷನ್ ಬಂದು ನಿಮಗೆ ಸೇರುತ್ತೆ. ಹಾಗೆ ಎಲ್ರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ನನಗೆ ಒಳ್ಳೆ ಸಪೋರ್ಟ್ ಮಾಡ್ತಾ ಇದ್ದೀರಾ. ಹೀಗೆ ನಿಮ್ಮ ಪ್ರೀತಿ, ವಿಶ್ವಾಸ, ನಿಮ್ಮ ಸಪೋರ್ಟ್ ಹೀಗೆ ನನಗಿರಲಿ. Thank you so much. Love you all. Take care ಅಂತ ಹೇಳ್ತಾ ಈ ಉಪ್ಪಿಟ್ಟು, ಮೊಸರು ಅಥವಾ ಮಜ್ಜಿಗೆ ಉಪ್ಪಿಟ್ಟನ್ನ ನಿಜ ಒಂದ್ಸಲ ಟ್ರೈ ಮಾಡಲೇಬೇಕು, ಓಕೆನಾ? ತುಂಬ ಜನ ಹೇಳ್ತಾ ಇದ್ದೀರಾ, ಅಕ್ಕ ನಮ್ಗೆ ಉಪ್ಪಿಟ್ಟು ಅಂದ್ರೇ ಇಷ್ಟ ಆಗ್ತಿರ್ಲಿಲ್ಲ, ಸೊ ನೀವು ಮಾಡೋ ರೀತಿ ನೋಡಿ ನಾವು ಮನೆಯಲ್ಲಿ ಇವಾಗ ಉಪ್ಪಿಟ್ಟು ಮಾಡ್ಕೊಂಡು ತಿಂತಾ ಇದ್ದೀವಿ ಅಂತ. ನಿಮಗೂ ಕೂಡ thank you, thank you so much. Love you all. Take care, bye bye ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Love you, take care, bye.